ಕಳ್ಳರು ಚಿನ್ನ ಬೆಳ್ಳಿಯ ಆಭರಣಗಳು, ವಿವಿಧ ವಾಹನಗಳನ್ನ ಕಳ್ತನ ಮಾಡೋದ್ರ ಜೊತೆಗೆ ದೇವಾಲಯದಲ್ಲಿರೋ ಹುಂಡಿ, ಹಿತ್ತಾಳೆ ಗಂಟೆಗಳನ್ನ ಕಳ್ತನ ಮಾಡ್ಕೊಂಡು ಹೋಗಿರೋ ಉದಾಹರಣೆಗಳು ನಮ್ಮಲ್ಲಿ ಇವೆ. ಆದ್ರೆ ಕಳ್ಳನೋರ್ವ ಗುರುವಾರ ಮುಂಜಾನೆ ಸುಮಾರು ಎರಡರಿಂದ ಮೂರು ಗಂಟೆ ನಿಮಿಷದಲ್ಲಿ ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯ ಹಲವಾರು ಮನೆಗಳ ಮುಂಬಾಗಿಲಿಗೆ ಅಳವಡಿಸಿದ್ದ ಹಿತ್ತಾಳೆಯ ಹ್ಯಾಂಡಲ್ಗಳನ್ನ ಕಳ್ತನ ಮಾಡ್ಕೊಂಡು ಹೋಗಿರುವಂತಹ ಘಟನೆ ನಡೆದಿದೆ. ಬಡಾವಣೆಯ ಕವಿ ಕಾಗತಿ ವೆಂಕಟರತ್ನಮ್ಮ, ಭಾರತಿ, ಮುನಿಯಪ್ಪ ಮತ್ತು ಬೀರೇಗೌಡ ಅನ್ನುವರಿಗೆ ಸೇರಿದ ಮನೆಗಳ ಮುಂಬಾಗಿಲಿಗೆ ಅಳವಡಿಸಿದ್ದಂತಹ ಸಾವಿರಾರು ರೂಪಾಯಿ ಬೆಲೆ ಬಾಳುವ ಬ್ರಾಸ್ ಹ್ಯಾಂಡಲ್ಗಳನ್ನ ಕಳ್ತನ ಮಾಡಿಕೊಂಡು ಹೋಗಿದ್ದಾನೆ. ಅದು ಎಲ್ರೂ ಮನೆಯಲ್ಲಿ ಮಲಗಿದ್ದಾಗ ಮನೆಯವರಿಗೆ ಎಚ್ಚರವಾಗದಂತೆ ಕಳ್ಳ ತನ್ನ ಕೈಚಳಕವನ್ನ ತೋರಿಸಿದ್ದಾನೆ. ಕವಿ ಕಾಗತಿ ವೆಂಕಟರತ್ನಮ್ಮ ಅವರು ನಿನ್ನೆ ಬೆಳಗಿನ ಜಾವ ನಾಲ್ಕೂವರೆಯಲ್ಲಿ ವಾಯು ವಿಹಾರಕ್ಕೆ ಅಂತ ಹೋಗೋ ಸಲುವಾಗಿ ಮನೆಯ ಹೊರಕ್ಕೆ ಬಂದು ಬಾಗಿಲು ಹಾಕುವಾಗ ಮುಂಬಾಗಿಲಿಗೆ ಅಳವಡಿಸಿದ್ದಂತಹ ಸಾವಿರಾರು ರೂಪಾಯಿ ಬೆಲೆ ಬಾಳುವಂತಹ ಬ್ರಾಸ್ ಹ್ಯಾಂಡಲ್ ಕಳ್ತನ ಮಾಡಿಕೊಂಡು ಹೋಗಿರೋದು ಗೋಚರಿಸಿದೆ. ಕೂಡಲೇ ಸಮೀಪದ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದಾಗ ಗುರುವಾರ ಮುಂಜಾನೆ ಸುಮಾರು ಎರಡು ನಲವತ್ತೈದು ಗಂಟೆ ಸಮಯದಲ್ಲಿ ಬಂದ ಕಳ್ಳನೊಬ್ಬ ಮನೆಯ ಗೇಟ್ ಬಾಗಿಲನ್ನ ತೆಗೆದು ಬ್ರಾಸ್ ಹ್ಯಾಂಡಲ್ ಕಳ್ತನ ಮಾಡಿಕೊಂಡು ಹೋಗ್ತಾ ಇರುವುದು ಸೆರೆಯಾಗಿದೆ.
ಸರ್, ನೀವು ಸರ್ ಗೋವಿಂದಪ್ಪ ಅಂತ ಬಿಟ್ಟರು ಸರ್. ಮುನಿಯಪ್ಪ.
ಬೇರೆ ಏನೋ ಮುಟ್ಟದಿರಾ ಇಲ್ಲ, ಆಚೆ ಕಡೆ ಎಲ್ಲೂ ಏನು ಕಿತ್ಕೊಂಡು ಹೋಗಿಲ್ಲ.
ಹ್ಞೂ, ಅದು ನಾನು ಐದು ಗಂಟೆಗೆ ಕೂತ್ಕೊಂಡು ಪ್ರಾಣಾಯಾಮ ಮಾಡ್ತಾ ಇದ್ದೆ. ಇವ್ರು ನನಗೆ ಯಾವ ಟೈಮಲ್ಲಿ ಒಟ್ಟಲ್ಲಿ ಗಲ್ ಅಂತ.
ಬಾಗಿಲು ಸ್ವಲ್ಪ ಕ್ಲೋಸ್ ಮಾಡಿ.
ಈಗ ಕಮಿಷನರ್ ಹತ್ರ ಎರಡು ಸಾರಿ ಮೂರು ಸಾರಿ ಹೋದೆ, ಏನೂ ಇಲ್ಲ.
ನಮ್ಮ ಸ್ವಂತ ಪ್ರಶ್ನೆ, ನಾವು ಸ್ವಂತಕ್ಕೆ ಹೋಗಿ ಏನಾದ್ರು ಭಿಕ್ಷೆ ಕೇಳಿದ್ರೆ ಅವ್ರ ಹತ್ರ ಗೌರವ ಇದು.
ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಳಲ್ವಲ್ಲ. ಹಾಂ, ಅವ್ರು ಅರ್ಥ ಮಾಡ್ಕೊಳ್ಳಲ್ವಲ್ಲ.
ಏನು ಅರ್ಥ ಅರ್ಥ ಮಾಡ್ಕೊಳ್ಳೋದು ಏನು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಹೋಗಿ ಬಿಡಿ.
ಹಾಂ, ನಮಗೇನಂದ್ರೆ ನಮಗೆ.
ನೀವು.
ಇಲ್ಲ ಸರ್, ಇದೆಲ್ಲ ಪೂರ್ತಿ ಬ್ರಾಸ್ ಐಟಮ್ ಇದು ಹ್ಯಾಂಡಲು, ಮತ್ತು ಇಲ್ಲೊಂದು ಬೋಲ್ಟು, ಇದು ಕೂಡ ಅಷ್ಟೇ ಹ್ಯಾಂಡಲ್, ಇದು ಬ್ರಾಸ್ ಐಟಮ್ ಇತ್ತು.
ಹಾಂ.
ಎಲ್ಲ ಪೂರ್ತಿ ಕಂಪ್ಲೀಟು ಬಿಚ್ಕೊಂಡು ಹೋಗ್ಬಿಟ್ಟಿದ್ದಾರೆ ರಾತ್ರಿ. ಅದರಿಂದ ಈಗ ಬಾಗಿಲು ತೆಗಿಯೋಕ್ಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಕಾರ್ಪೆಂಟ್ರನ್ನ ಕರೆಸಿ ಸದ್ಯಕ್ಕೆ ಇದು ಒಂದು ಹ್ಯಾಂಡಲ್ ಒಂದು ಹಾಕ್ಸ್ಕೊಂಡಿದ್ದೀವಿ. ಈ ರೀತಿಯಾಗಿದೆ. ಇದೇ ರೀತಿ ಈ ಬೀದಿನಲ್ಲೂ ಸುಮಾರು ಈ ಬೀದಿ ಸುತ್ತ ಈ ಕಡೆ ಇದೇ ಪ್ರ ಪ್ರದೇಶದಲ್ಲೇ ಒಂದು ನಾಲ್ಕೈದು ಮನೆಗಳಿಗೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಸಿ ಸಿ ಫೋಟೋಸ್ ಏನಾನ ಸಿಕ್ಕಿದೆಯಾ?
ಹಾಂ ಹಾಂ
C C T V photos.
ಇದ್ರ ಮೇಲೆ ಸಿ ಸಿ ಟಿ ವಿ ಇದ್ರ ಮನೆ ಅವರು ಅವರು ಸಿ ಸಿ ಟಿ ವಿನಲ್ಲಿ ಇದೆ.
ಹ್ಞೂ.
ಅವನು ರಾತ್ರಿ ಎರಡು ಮುಕ್ಕಾಲು ಗಂಟೆಯಲ್ಲಿ ಅವನು ಗೋಡೆ ಹಾರ್ಕೊಂಡ್ಬಂದು ಇದು ಮಾಡಿ ಮತ್ತೆ ಹಾಗೆ ಹೊರಟೋಗಿದ್ದಾನೆ ಅವನು.
ಪೊಲೀಸವ್ರಿಗೆ ಏನಾನ ಮಾಹಿತಿ ಕೊಟ್ಟಿದ್ದೀರಾ?
ಆ ಪೊಲೀಸ್ ಮಾಹಿತಿ ಕೊಟ್ಟಿದ್ವಿ. ಪೊಲೀಸ್ ಮಾಹಿತಿ ಕೊಟ್ಟು ಬಂದಿದ್ದರು, ಕ್ರೈಮ್ ಪೊಲೀಸು ಬಂದಿದ್ದರು, ಮತ್ತು Chintamani town police station sub inspector ಬಂದಿದ್ದರು.
ಯಾಕೆ ಬೆಳಗ್ಗೆ ಕೊಟ್ರಾ?
ಎಲ್ಲ ನೋಡ್ಕೊಂಡು ಹೋದರು ಎಲ್ಲನೂ ಅವರೆಲ್ಲನೂ. ಇದೇ ರೀತಿ ಬೇರೆ ಮನೆಗಳಿಗೂ ಆಗಿದೆ ಅಂತ ಅದು ಕೂಡ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ.
ಎಷ್ಟು ಮನೆಗಳಾಗಿದೆ ಸರ್?
ಸರ್, ಸುಮಾರು ನಾಲ್ಕು ಮನೆ ಆಗಿದೆ ಅಂತ ಹೇಳ್ತಾರೆ.
ಹಾಂ ಹಾಂ.
ಎರಡು ಬ್ರೇಕ್ ಆಗಿದೆ. S R I N.
ತೋರ್ಸಿ.
ಸರ್, ಇದು ಬೀರ ಸರ್, ನನ್ನ ಹೆಸರು ಬೀರೇಗೌಡ ಅಂತ.
ಹಾಂ.
ಸರ್, ರಾತ್ರಿ ಬೆಳಗ್ಗೆ ಎದ್ದು ನಾವು ಬಾಗಿಲು ತೆಗೆದುಬಿಟ್ಟು ಆಚೆ ಬಂದಾಗ ಈ ಥರ ಬಾಗಿಲು ತೆಗೆದಿರ್ತಕ್ಕಂಥ ಈ ತಡಪಾಲು, ಅದೇನಂತೀವಿ ಹ್ಯಾಂಡಲ್ಲು, ಅದು ಬಿಚ್ಚಿರ್ತಕ್ಕಂಥದ್ದು ಕಾಣಿಸ್ತು.
ಹ್ಞೂ
ಮತ್ತೆ ನೋಡಿದ್ರೆ ಈ ಕಡೆ ಎಲ್ಲ ಒಂದು ಮೂರ್ನಾಲ್ಕು ಮನೆ ಕಿತ್ತಿರ್ತಕ್ಕಂಥ ಕೃತ್ಯ ಗೊತ್ತಾಯಿತು. ಮತ್ತು ಒನ್ ಒನ್ ಟೂಗೆ ಫೋನ್ ಮಾಡಿದ್ವಿ. ಫೋನ್ ಮಾಡಿದ ಮೇಲೆ ಮತ್ತೆ ಏನಾಯ್ತು ಅಂದರೆ ಅಲ್ಲಿಂದ ಅವ್ರಿಗೆ ಪೊಲೀಸ್ನವ್ರಿಗೆ ಇನ್ಫಾರ್ಮೇಷನ್ ಬಂತು. ಅವರು ಸುಮಾರು ಮೂರು ತಂಡಗಳಿಂದ ಬಂದು ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ಪೊಲೀಸ್ನವ್ರಿಗೂ ಮತ್ತು ಈ ಸಾರ್ವಜನಿಕರಿಗೆ ಈ ಥರ ಏನಾಗ್ತಾಯಿದೆ ಅಂದರೆ ಒಂಥರ ಕಿರಿಕಿರಿ ಆಗ್ತಾಯಿದೆ. ಆದ್ದರಿಂದ ಏನು ಮಾಡಬೇಕಂದ್ರೆ ಇದೊಂದು ಈ ಥರ ಆಗ್ದಿರ ಮುಂದೆ ಜನಗಳಿಗೆ ಯಾವುದೇ ಭಯ ಭೀತಿ ಆಗ್ದಂಗೆ ಸ್ವಲ್ಪ ಕ್ರಮ ಕೈಗೊಳ್ಳಬೇಕೆಂದು ಈ ಥರ ಆರಕ್ಷಕರನ್ನು ಕೂಡ ನಾನು ಒತ್ತಾಯ ಮಾಡ್ತೀನಿ ಸರ್.
ಇದು ಒಂದೇನಾ ಹೋಗಿರೋದಾ?
ಅದು ಇದು ಸ್ಕ್ರೂಗಳೆಲ್ಲ ತೆಗಿ ನಾನು ನೋಡಿ, ಇದೆಲ್ಲ ಸ್ಕ್ರೂ ಮೂರು ತೆಗ್ದಿದ್ದಾರೆ, ಸ್ಕ್ರೂ ತೆಗ್ ತೆಗ್ದಿದ್ದಾರೆ ಅಷ್ಟೇ.
ಹ್ಞೂ.
ಬಟ್ ಇದು ಬ್ರಾಸ್ ಏನಲ್ಲ, ಅದು ಬ್ರಾಸ್ ಅಲ್ಲ.
ಹಾಂ, ಏನು ಅದು ತೆಗ್ದು ಅಲ್ಲಿ ಅದ್ರ ಮೇಲೆ ಇಟ್ಟು ಅದು ಮುಟ್ಟಬಾರ್ದಂತೆ, ನಮ್ಗೆ ಗೊತ್ತಿಲ್ಲ.
ಹ್ಞೂ
ಬೆಳಗ್ಗೆ ಕಸ ಗುಡ್ಸೋಣ ಇಟ್ಟರೆ ಚಿಲ್ಕ ಹಾಕ್ಬಿಟ್ಟಿದ್ರು.
ಹ್ಞೂ ಅದೇ ಅವರು.
ಯಾರಪ್ಪ ಅನ್ಕೊಂಡು ನೋಡಿ ಓನರ್ ಫೋನ್ ಮಾಡಿದ್ರೆ ಅದು ನಿಮ್ಮ ಮನೆಗೆ ಹಂಗೆ ಆಗಿದ್ದ, ಅಲ್ಲೇ ಎರಡು ಮನೆಗೆ ಹಂಗೆ ಆಗಿದ್ದಂತೆ.
ಹ್ಞೂ.
ನಮ್ಮ ಮನೆ ಒಂದೇ ನಾವು ಅಂದ್ಕೊಂಡ್ರೆ.